Hello everyone, welcome back to my channel. ಇಲಿಗಳು ಪದೇ ಪದೇ ಬರ್ತಾ ಇದೆಯಾ? ಹಾಗಿದ್ದರೆ ಈ ಒಂದು ರೆಮಿಡಿನ ಮಾಡಿ ನೋಡಿ. ನೀವು ಕೂಡ ತುಂಬ ಅಂದರೆ ತುಂಬ ಕಷ್ಟಪಡ್ತಾ ಇದ್ದೀರಾ ಇಲಿಗಳನ್ನು ಓಡಿಸೋಕೆ ಅನ್ನೋ ಹಾಗಿದ್ದರೆ ಈ ಒಂದು ಸಿಂಪಲ್ ಟಿಪ್ನಿಂದ ಇಲಿಗಳು ಓಡೋಗ್ತಾವಂತೂ ಗ್ಯಾರಂಟಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಮನೆ ಮದ್ದುನೇ, ಏನೂ ಟೈಮ್ ಹಿಡಿಯೋದಿಲ್ಲ, ಏನೂ ಇಲ್ಲ. ನೋಡಿ, ನಾನಿಲ್ಲಿ ಫಸ್ಟು ಮೆಣಸಿನ್ಕಾಯಿ ಪೇಸ್ಟ್ನ ತೊಗೊಂಡಿದ್ದೀನಿ. ಈ ರೀತಿ ಮೆಣಸಿನ್ಕಾಯಿನ ಜಜ್ಜಿ ಮಾಡ್ಕೊಳಕ್ಕೆ ಆಗೋದಿಲ್ಲ ಅನ್ನೋ ಹಾಗಿದ್ದರೆ ನೀವು ನಾರ್ಮಲಾಗಿ ಏನಾದರೂ ಪಲ್ಯ ಗಿಲ್ಯ ಮಾಡೋಕ್ಕೆ ಹೋಗ್ಬೇಕಾದ್ರೆ ಚ ಚಟ್ನಿಗೆ ಮೆಣಸಿನ್ಕಾಯಿನೆಲ್ಲ ಹಾಕಿಟ್ಕೊಂಡಿರ್ತೀರಲ್ವ, ಸೊ ಆ ಥರ ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡಿರೋದೇ ಒಂದು ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಇಲ್ಲಿ ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಎಷ್ಟು ಹಾಕ್ತೀವಲ್ವ ಅಷ್ಟು ಹೊಟ್ಟೆ ಉಬ್ಬುತ್ತೆ. ಹಾಗಾಗಿ ಇದರಲ್ಲಿ ಹಾಕಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಮೆಣಸಿನ್ಕಾಯಿ ಆಗಿರ್ಬೋದು, ಬೇಕಿಂಗ್ ಸೋಡಾ ಆಗಿರ್ಬೋದು, ಇವೆಲ್ಲ ಹೊಟ್ಟೆನ ಉರಿ ಮಾಡುವಂಥದ್ದು. ಆಹಾರದಿಂದನೇ ಆಹಾರವನ್ನು ಹಾಕಿ ನಾವು ಇಲಿಗಳನ್ನು ಹೊರಗಡೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಸಾಯಿಸಲಾರ್ದೇ ಇಲಿಗಳನ್ನು ನಾವು ಓಡಿಸ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಏನಿದೆ ನೋಡಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಿಮಗೇನಾದರೂ ಗಟ್ಟಿ ಬೇಕು ಅನ್ನೋ ಹಾಗಿದ್ದರೆ ನೀವು ಸ್ವಲ್ಪ ನೀರನ್ನು ಕಮ್ಮಿ ಹಾಕ್ಕೊಳ್ಳಿ. ನಾನು ಇಲ್ಲಿ ತೆಳುವಾಗಿ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಒಂದು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಇಲ್ಲಿ ನೋಡಿ ಕರ್ಪೂರ. ಕರ್ಪೂರ ಒಂದು ಒಂದು ಕರ್ಪೂರನ ತೊಗೊಂಡಿದ್ದೀನಿ. ಕರ್ಪೂರ ಕೂಡ ಅಷ್ಟೇ ಹೊಟ್ಟೆ ಒಳಗಡೆ ಹೋಗಿದ ತಕ್ಷಣವೇ ಬೆಂಕಿ ಬೀಳೋ ಥರ ಆಗುತ್ತೆ. ಹಾಗಾಗಿ ಕರ್ಪೂರ ಕೂಡ ಇದರಲ್ಲಿ ಆ್ಯಡ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ, ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ನಿಮಗೆ ಗಟ್ಟಿ ಬೇಕನ್ನೋ ಹಾಗಿದ್ರೆ ಸ್ವಲ್ಪ ನೀರನ್ನು ಕಮ್ಮಿ ಹಾಕ್ಕೊಂಡು ಉಂಡೆ ಆಕಾರದಲ್ಲಿ ಮಾಡಿಕೊಂಡು ಇಟ್ಕೋಬೋದು. ಒಂದು ಎರಡು ದಿನಗಳ ಕಾಲ ಇದು ಮನೆಯಲ್ಲಿರುತ್ತೆ. ಇದನ್ನು ತಿಂದ ತಕ್ಷಣವೇ ಇಲಿಗಳು ಓಡೋಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆ ಇದು ಏನಿದೆ ನೋಡಿ, ಈ ರೆಮಿಡಿ ಏನಿದೆ ಮಕ್ಕಳಾಗಿರ್ಬೋದು ಅಥವಾ ಬೆಕ್ಕಾಗಿರ್ಬೋದು, ಇವಕ್ಕೆಲ್ಲ ಏನೂ ಆಗೋದಿಲ್ಲ. ಇಲಿಗಳಿಗಷ್ಟೇ ತುಂಬ ಒದ್ದಾಡುತ್ತೆ. ಬೆಕ್ಕೂ ಕೂಡ ಒಂದೊಂದು ಟೈಮ್ ಆಗುತ್ತೆ, ಬಟ್ ಜಾಸ್ತಿ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಕ್ವಾಂಟಿಟಿನ ನೀವು ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ಇದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸುರಿಬೇಕಾಗತ್ತೆ. ಉಪ್ಪು ಜಾಸ್ತಿ ಹಾಕೋದ್ರಿಂದ ಹೊಟ್ಟೆ ಕೆಡುತ್ತೆ, ಹಾಗಾಗಿ ಉಪ್ಪು ಕ್ವಾಂಟಿಟಿ ಏನಿದೆ ಜಾಸ್ತಿ ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಉಳಿದಿರುವಂಥ ಅನ್ನ ತಗೊಳ್ಳಿ. ಅನ್ನ ತಗೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡಿ. ಈ ರೀತಿ ಕಲಿಸ್ಬಿಟ್ಟು ನೀವು ಉಂಡೆ ಮಾಡಿ ಅಡುಗೆ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಇಡೋದ್ರಿಂದ ಇಲಿಗಳು ಇವನ್ನ ತಿನ್ನೋಕೆ ಬರುತ್ತೆ. ಈ ತಾಟ್ನಲ್ಲಿ ಮತ್ತು ಪ್ಲೇಟ್ಗಳಾಗಿರ್ಬೋದು, ಇಲ್ಲ ಗ್ಲಾಸ್ಗಳಾಗಿರ್ಬೋದು, ಅದರಲ್ಲೆಲ್ಲ ಇಲಿಗಳ ಬಾಯಿ ಹಾಕಿಬಿಟ್ರೆ ಇನ್ಫೆಕ್ಷನ್ಸ್ ಆಗುತ್ತೆ. ಸ್ಪೆಷಲಿ ವಯಸ್ಸಾದವರಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿರೋರ ಮನೆಯಲ್ಲಿ ಎಲ್ಲ ತುಂಬ ಕಷ್ಟ ಆಗುತ್ತೆ. ಇಲಿಗಳಾಗಿರ್ಬೋದು, ಹೆಗ್ಣಗಳಾಗಿರ್ಬೋದು, ಅದನ್ನು ನಾವು ಓಡಿಸೋದೇ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಯಿಸಲಾರದೆ ಇಲಿಗಳನ್ನು ಓಡಿಸೋದು ನಮಗೆ ಇಂಪಾರ್ಟೆಂಟು. ಹಾಗಾಗಿ ಈ ರೆಮಿಡಿನ ಒಂದು ಸತಿ ಆದರೂ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ನಾನು ಉಂಡೆ ಕಟ್ಕೊತಾ ಇದ್ದೀನಿ. ಈ ರೀತಿ ಒಂದು ಮೂರರಿಂದ ನಾಲ್ಕು ಉಂಡೆಗಳನ್ನು ಕಟ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈಗ ಒಂದು ಮೂರು ಉಂಡೆಗಳಾಗಿದ್ದಾವೆ. ಮೂರು ಉಂಡೆಗಳನ್ನು ಕಟ್ಕೊಂಡ್ಮೇಲೆ ನಾನಿಲ್ಲಿ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಪ್ಲೇಟ್ ತೊಗೊತಾ ಇದ್ದೀನಿ. ಇನ್ನೊಂದು ಪ್ಲೇಟ್ ತೊಗೊಂಡ್ಬಿಟ್ಟು ಅದರಲ್ಲಿ ನಾವೇನು ಫಸ್ಟಿಗೆ ಮಾಡಿಟ್ಕೊಂಡಿದ್ವಲ್ವ ಆ ಒಂದು ಇದನ್ನು ಹಾಕಿ ಪ್ಲೇಟ್ನ ಸವರ್ಬಿಡಿ ಫುಲ್ಲು. ಇದನ್ನು ಕೂಡ ಅಷ್ಟೇ ರಾತ್ರಿ ಸಮಯದಲ್ಲಿ ಈ ಬೆಡ್ರೂಮ್ನಲ್ಲೆಲ್ಲ ಇಲಿಗಳು ಅಡ್ಡಾಡ್ತಿರ್ತವೆ ಒಂದೊಂದು ಟೈಮು, ಅಂಥ ಜಾಗದಲ್ಲಿ ಇದನ್ನು ಇಟ್ಬಿಡಿ.
ಈಸಿಯಾಗಿ ಅದನ್ನು ತಿನ್ನಬೇಕು ಅಂಥ ಜಾಗದಲ್ಲಿ ಇಡಿ. ಇಲಿಗಳು ಎಲ್ಲಿಂದ ಬರ್ತವೆ, ಯಾವ ಜಾಗದಿಂದ ಬರ್ತವೆ ನೋಡ್ಕೊಂಡ್ಬಿಟ್ಟು ಎಲ್ಲಿಂದ ಬರ್ತಾಯಿದೋ ಆ ಜಾಗದಲ್ಲಿ ಇಟ್ಕೊತ ಬನ್ನಿ. ಇದನ್ನು ನೀವು ಸ್ಪೆಷಲಿ ರಾತ್ರಿ ಟೈಮ್ನಲ್ಲೇ ಮಾಡಬೇಕಾಗುತ್ತೆ, ಬೆಳಗ್ಗೆ ಎಲ್ಲ ಮಾಡಿದರೆ ವರ್ಕ್ ಆಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈಗ ಒಂದನ್ನು ಇಟ್ಟಿದ್ದೀನಿ, ಇನ್ನೊಂದು ಬಂದುಬಿಟ್ಟು ಉಂಡೆ ಅದನ್ನು ಕೂಡ ಇಡ್ತಾಯಿದ್ದೀನಿ. ಈಗ ಅದನ್ನು ಕೂಡ ಇಡ್ತಾಯಿದ್ದೀನಿ. ಈ ಗೋಣಿ ಚೀಲ ಇರುವಂಥ ಜಾಗಗಳಲ್ಲಾಗಿರ್ಬೋದು, ಆಹಾರಗಳಿರುವಂಥ ಜಾಗದಲ್ಲಿ ಹೆಚ್ಚಾಗಿರುತ್ತೆ, ಗ್ಯಾಸ್ ಕಟ್ಟೆ ಹತ್ರಲ್ಲೆಲ್ಲ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.